ಅಯ್ಯವ್ವ, ಹಸಿ ಕಟ್ಟಿಗೆ ಅದು ತಂದು ಒಡವಾಕಿ ಎರಡು ಹಾಕಿದೇನಿ, ಅದ್ರ ಜೋಡಿ ಅವು ಹತ್ತವಲ್ವ ಅಲ್ಲಿ ಬಾ. ಅಯ್ಯವ್ವ, ಆಕೆ ಎಲ್ಲ ಕೆಲಸ ಮಾಡ್ತಿದ್ಲ, ನನಗೇನು ಗೊತ್ತಾಕಿರ್ಕಿಲ್ಲ. ಆಕಿನ ಬೈಯೋದೊಂದ ಮಾಡ್ತೀನಿ. ಹೋಗಿ ಗಂಟ್ಲೆ ಆಡ್ಕೊಂತ ಯವ್ವ. ವಯಸ್ಸಾದ್ಮೇಲೆ ಎರಡು ಹೆಣ್ಣು ಮಕ್ಕಳದಾವು, ಅವು ದುರ್ಗ ತಿನ್ಲಿ, ಅವಕ್ಕೇನು ಬರುದಿಲ್ಲ ಯವ್ವ. ನಾನು ಕಲಿಸ್ಬೇಕಿತ್ತು, ಎಲ್ಲ ಆಕಿಗೆ ಹಚ್ಚಿ ಕುಂತು ಬಿಟ್ನಿ. ನನಗೂ ನಿಗ್ರಹ, ಈಗ ಅವಕ್ಕೂ ನಿಗ್ರಹನ. ಏನು ಮಾಡೋದು? ನಾಳೆ ಗಂಡ ಮನ್ಯಾಗ ಹೆಂಗೆ ಮಾಡ್ತಾವ ಏನು? ಯವ್ವ ಯವ್ವ ಬೇ, ಏನು ಹೇಳವ ಶಾಂತವ? ಯಾಕೆ ಬೇ ಮಕ ಹಂಗೆ ಮಾಡಿ? ಏನು ಹೊಗ್ಯಾಗ ಕಣ್ಣು ಉರಿಯತ್ತಾವನ? ಹ್ಞೂ ಯವ್ವ, ಕಣ್ಣು ಉರಿಯತ್ತಾವ. ಸಾಕಟ್ಟು ಬಿಸಿಲು, ದುಬ್ಬದಾಗ ಜಳನೂ ಉರಿಯಾಕತ್ತತಿ. ನೋಡ್ರಿ ಕಣ್ಣು ಉರಿಯಾತಾವ. ಒಟ್ಟ ಹಸಿ ಕಟ್ಟಿಗೆ ಅದಾವ ಬುಡಕ, ಒಣ ಕಟ್ಟಿಗೆ ಎರಡು ಹಾಕಿದ ಮನ್ ತಂದು ಒಡವಾಕಿ ಒಟ್ಟ ಹತ್ವಲ್ಲ ಯವ್ವ. ಅವು ಅದ್ರ ಜೋಡಿ ಕುಡ್ಸ್ಕೊಂಡು ಬಡ್ದು ಹೊಗೆ ಹಿಡ್ಕೊಂಡು ನಿಂತು ಬಿಟ್ಟಾವು. ನೀರು ಯಾವಾಗ ಕಾಯ್ಬೇಕು? ಹ್ಞೂ ನೀ ಸರಿ ಇಲ್ವೇ, ನಾನು ಈ ಕಡೆ ಹಸ್ತೇನೆ ಒಂದಿಟ, ಸರಿ ಆ ಕಡೆ. ಅಯ್ಯೋ ಶಿವನ, ನಾ ಇಷ್ಟೊತ್ತನ ಹೋಬೇನಿ ಹತ್ಲಿಲ್ಲ, ನೀ ಹೋಬಾನ ಹತ್ತಿ ಬಿಡ್ತಲ್ಲ. ಹ್ಞೂ ಯವ್ವ, ಚಂಪಾಚಿಗ ಫೋನ್ ಹಚ್ಚಿದ್ಲಿಗ, ಅದಕ್ಕೆ ಏನಂದ್ಲು, ನಾಳೆನ ಹನ್ನಕ್ಕಕ್ಕೆ ಬರ್ತಾರಂತವ್ರು. ಏನಿಲ್ಲ ಅಂದ್ರೆ ಇಪ್ಪತ್ತೈದು ಮಂದಿ ಬರ್ತಾರಂತ ಅವರು ಹೇಳ್ಯಾರಂತವ. ಚಲೋವ ಏನೋ ಕುಬ್ಸು ಅಂತ ಜಂಪರ್ ಇರ್ತಾವಂತವ, ಹಾಂ ಅಂಥವ ಇಪ್ಪತ್ತೈದು ಜಂಪರ್ ತರ್ಬೇಕಂತ. ಮತ್ತು ಗಂಡ್ಮಕ್ಳಿಗೆ ಇದನ್ನು ಏನದು ಒಂದೊಂದು ಟವಲ್ ತೊಗೊಂಡು ಬರ್ಬೇಕಂತ. ಟವಲು ಒಂದೊಂದು ಕಾಯಿ ಗಂಡ್ಮಕ್ಳಿಗೆ, ಹೆಣ್ಮಕ್ಳಿಗೆ ಒಂದೊಂದು ಜಂಪರ್ ಪೀಸು, ಒಂದು ಕಾಯಿ, ಒಂದು ಸಕ್ಕಿ ಉಡಿ ಹಾಕೋದಂತ ನೋಡು. ಎಲ್ಲ ಚಂಪಚಿಗ ಹೇಳಿದಾಳ ಹಿಂಗೆ ಮಾಡ್ಬೇಕಂತೇಳಿ, ಅಷ್ಟು ಮಾಡ್ಬೇಕಂತ ನೋಡಿ. ಎಲ್ಲಾರ್ಗು ಅಷ್ಟು ಕೊಡ್ಬೇಕಂತ. ಅವ್ರು ಗಂಡಸರು ಇಪ್ಪತ್ತೈದು ಮಂದಿ, ಹೆಂಗಸರು ಇಪ್ಪತ್ತೈದು ಮಂದಿ, ಅಂದ್ರೆ ಐವತ್ತು ಮಂದಿ ಆತು. ನಾ ಎಲ್ಲ ಅಪ್ಪಗ ತೊಗೊಂಡು ಬಾರ್ಬೇಕು. ಅನ್ನ ಇದ್ದಿದ್ರೆ ತೊಗೊಂಬರ್ತಿದ್ದ. ನೀವೇನ ಎಲ್ಲ ಕಲಾವತಿ ಮಾತು ಕೇಳಿ ಏನು ದೊಡ್ಡ ಇದನ್ನ ಮಾಡ್ಕೊಂಡು ಕೂತಿರ್ಬಿ. ಎಲ್ಲ ಈಗ ಅಪ್ಪಗೆ ಹೆಂಗೆ ಆಕತಿ, ಕಾಲು ಬೇರೆ ನೋವ, ಏನು ಮಾಡ್ತಾರೆ ನೋಡುವ. ನಾ ಅಂತೂ ಹೇಳೋದು ಏನು, ಯಾಕೆಲ್ಲ ಫೋನ್ ಮಾಡಿ ಹೇಳು. ಆಮೇಲೆ ಅಡ್ಗಿದು ಎಂತೂ ಏನಿಲ್ಲ, ಅವಲಕ್ಕಿ ಮೈಸೂರು ಪಾಕ್ ತೊಗೊಂಬಂದ ಈಗ ಚಂಪಚಿಗೂ ಒಂದು ಎಲ್ಲಾರ್ಗು ಒಂದೊಂದು ಬಾಳೆ ಅನ್ನ ಕಾರ್ದಾನಿ ಇಷ್ಟ ಮಾಡ್ಸಂತಂದ ಅವನು. ಅನ್ನಕ್ಕೆ ಬರುವಾಗಟ್ಟಲ್ಲ ಅವಲಕ್ಕಿ ಮೈಸೂರು ಪಾಕ ಬಾಳೆಹಣ್ಣ ಹ್ಞೂ ಇಷ್ಟು ಹೇಳಂತೆ ಅಂದ್ಲು ನೋಡಿ ನಂಗೆ. ಮತ್ತು ಅವ್ರೇನೋ ಸೀರೆ ತೊಗೊಂಬರ್ತಾರಂತವ, ಸೀರೆ ಕಾಲಾಗಿನ ಚೈನಾ ತೊಗೊಂಬರ್ತಾರಂತ ಅವ್ರು ಚಾಳ. ಹಂಗೆ ನಾವು ಹುಡುಗಗ ಒಂದು ಏನಾಗೋದಿಲ್ಲ, ಒಂದು ನಾಲ್ಕನೇ ತೂಕಿಂದು ಉಂಗುರ ತೊಗೊಂಬಾ ಅಂತಂದ ನೋಡು. ನಾಲ್ಕನೇ ತೂಕಿಂದು ಉಂಗುರ ತೊಗೊಂಡು ಹೋಗ್ಬೇಕಂತ ನಾವ. ಆಮೇಲೆ ಆಕಿ ಅವ್ರು ನಂಗೆ ಚಾಳ ಸೀರೆ ತೊಗೊಂಬರ್ತಾರಂತ ಅಂದ್ರು. ಅದಕ್ಕೆ ನೋಡಿ ಚಲೋ ಸೀರೆ ಉಟ್ಕೋ ಅಂತಂದಾಳ್ ಬಿ. ನಾನು ನೋಡಿ ಜಂಪರ ಇಲ್ಲ.
ಜಂಪರ್ ಮನಿ ಹಾಳಾಗಿ ಹೋಗ್ಲಿ ಹೋಗತ್ತ. ಅಲ್ಲ, ಈಗೆಲ್ಲ ತರ್ಬೇಕಲ್ಲ, ಮಾಡಾರ ಯಾರ ಅವಲಕ್ಕಿ? ಆಕಿ ಶಾರದಾ ಇದ್ದಿದ್ಲಂದ್ರ ಎಲ್ಲಾ ಮಾಡ್ತಿದ್ಲ. ಈಗ ನೋಡೀಗ ಹಣೆ ಬರ ಎಂತಾದ ಬಂತು. ಹೆಂಗ್ ಮಾಡ್ಲೆ ನಾನು? ಯಾರನ್ನಾರ ಕರ್ಕೊಂಬರ್ಬೇಕಲ್ಲ, ಯಾರನ್ನ ಕರ್ಕೊಂಬರ್ಲಿ, ಏನ್ ಮಾಡ್ಲಿ? ಯವ್ವ, ಇಲ್ಲಿ ಬಾಜು ಮನಿ ಶಿವಕ್ಕನದು ಕರಿಬೆ, ಬರ್ತಾರು ಕೇಳ್ತಾರ ನೋಡುನು. ಬಂದ ಅವರಾಟ ಅವಲಕ್ಕಿ ಅದು ಹಚ್ಚಿ ಕೊಡ್ತಾರ. ಮತ್ತೆ ಇನ್ನೇನ್ ಮಾಡುದು? ಕಳ್ಳ ಬಳ್ಳಿ ಅನ್ನೋದು ಯಾರು ಇಲ್ಲ, ಹಿಂದ ಮುಂದನು ಯಾರು ಇಲ್ಲ. ಇದ್ದಿರೋ ವೈನಿ ಎಲ್ಲ ಮಾಡ್ತಿದ್ಲು. ಇಲ್ಲಂದಿರ ಅವ್ರ ಅವ್ವನು ಕರ್ಸಿದ್ರು, ಅವರು ಎಲ್ಲ ಸೇರಿ ಮಾಡ್ತಿದ್ರು. ನೀವೆಲ್ಲ ಅವ್ರನ್ನ ಹಚ್ಕೊಳ್ಳೋರಲ್ಲ ಬಿಡೋರಲ್ಲ. ನಿಮ್ಮ ಕಳ್ಳ ಬಳ್ಳಿ ಅಂತ ಯಾವ ಬರ್ತಾನೋ, ಯಾ ಕಳ್ಳ ಬಳ್ಳಿನೂ ಹಚ್ಕೊಳ್ಳೋರಲ್ಲ ಬಿಡೋರಲ್ಲ ನೀವು. ನಾ ಈಗ ಹೇಳಕತ್ತ ನೋಡ್ಬೆ, ನಂದ ಚಲೋ ತಮ್ಗೆ ಮದ್ವೆ ಮಾಡ್ಕೊಡ್ಬೇಕು ನೀ. ನನಗೆ ಅದಾಗುಲ್ಲ ಇದಾಗುಲ್ಲ ಅನ್ಬೇಕ ಅನ್ಬೇಡಿ. ನಾಳೆ ಅವರೆಲ್ಲ ಬಂದಾಗ ಚಂದ ನಮ್ಗೆ ಎಲ್ಲ ಹ್ಮ್ ಎಲ್ಲ ಮಾಡಿ ನೀ ತಿನ್ನಾಕ. ಮತ್ತೀಗ ಆತನ ನನ್ನ ಉಳ್ಳಾಗಡ್ಡಿ ಅದ ಹಂಚ ಕರಿಬೇಡವ ನೀ. ಹ್ಮ್ ಕಣ್ಣೆಲ್ಲ ಉರಿತಾವು. ಉಳ್ಳಾಗಡ್ಡಿ ಹಂಚ್ ಕೊಡ್ದ ಕಣ್ಣೆಲ್ಲ ಕೆಂಪಗಲ್ಲ ಅದು ಅಂದ್ರ ಎಲ್ಲಿ ಉಸಾಬರಿ. ನನ್ನ ಗಂಡ ಮನ್ಯಾಗ ಮತ್ತ ಇದೇರ ಹುಡುಗಿ ಕಣ್ಣು ಹಿಂಗ್ ಕೆಂಪಾಗ್ಯಾವು, ಏನ್ ಕಣ್ಣು ಹಿಂಗ್ ಕೆಂಪದಾವ, ಏನ್ ಕಣ್ಣು ಬಂದಿಂದಾವ ಅಂದಿಂದಾರ ಯವ್ವ? ಇಲ್ಲ, ನಾ ಅದು ಏನು ಮಾಡಲ್ಲ ನೋಡುವ. ನಾಳೆ ತನ ನಾ ಏನೇನು ಕೆಲಸ ಮಾಡುದಿಲ್ಲ. ಈಗ ಹೇಳಕತ್ತಾನ ಮತ್ತ ಅದಾಳಲ್ಲ ನಿನ್ ಮಗಳು ಕಲ್ಲಿ. ಹ್ಮ್ ನನಗೂ ನೀನ್ ಬಾಯಿ ಬಂದಾಗ ಮಾತಾಡ್ಯಾಳ, ಅನ್ನಗ್ ಮಾತಾಡ್ಯಾಳ. ಯವ್ವ ನಮ್ಮ ತಾಯಿ, ನೀನು ಮಾಡಬೇಡ, ಅಕ್ಕಿ ಮಾಡೋದು ಬೇಡವ್ವ. ನಾನು ಒಬ್ಬಾಕೆ ಮಾಡಿ ಸಾಯ್ತನೇನು? ನೀವಿಬ್ರು ಹೋಗ್ರಿವ, ರಗ್ ಹೊಚ್ಕೊಂಡು ಬೆಚ್ಚಗೆ ಮಕ್ಕಳೋಗ್ರಿ. ಬೇಕಾದ್ರೆ ಕುದಿ ಕುದಿ ನೀರು ಕಾಯಕತ್ತಾವ ನೋಡು. ನೀನ ಬೇರೆ ಉರಿ ಹಚ್ಚಿದಿ ಹೋಗಿ ದನ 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 ನೀರು ಕಾಯ್ತಾರ ಅಂದ್ರೆ ಹೋಗಿ ದನ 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 ನೀವು ತೊಡ್ಕೊಂಡ ಸುರ್ಕೊಂಡು ಬಚ್ಚಲ್ಕ್ ಹಾಕೊಂಡು ಜಳಕ ಮಾಡೋಗುವ ನಮ್ಮವ್ವ. ಹೋಗ್ರಿ, ನಾ ಇಲ್ಲಿ ಸಾಯ್ವ ಅಲ್ಲಿ ಹೋಗ್ರಿ ಯವ್ವ, ನಿಮ್ಗೇನ್ ಆಗ್ಬೇಕಾಗೈತಿ? ಇಷ್ಟೆಲ್ಲ ನಮಗ್ ಮಾತಾಡಕತ್ತಿಯಲ್ಲ ನೀ. ಸಸಿ ಜೋಡಿ ನೆಟ್ಟಗ ಇದ್ದಿದ್ದಂದ್ರ ಎಲ್ಲಾ ಚಲೋನ ಆಕಿತ್ತ. ನೀ ಮಾಡ್ಕೊಂಡದ್ದು ನೀ ಅನುಭವಿಸು, ನಾ ಯಾಕೆ ಮಾಡ್ಲಿ? ನಾ ಏನಿದ್ರು ಏ, ಚಲೋ ಯಾರು ಇರ್ತಾರ ಅವ್ರ ಕಡೆ ಈಗ ಹೇಳ್ಬಿಡ್ತಾನ ಬಿ. ಯಾಕಂದ್ರ ನಾಳೆ ನಂದು ಜೀವನ ಬಿ, ನನಗಿದ ಅಂಜಿಕೆ ಯವ್ವ. ನೀವು ಮಾಡೋ ಪಾಪ ಎಲ್ಲಿ ನನ್ನ ತಟ್ಟಿಗಿಟ್ಟಿ ತನ್ನ ಅಂಜಿಕೆಗೆ ನಾಲ್ಕು ಜೋಡಿ ಚಲೋ ಅದ ನಟ್ಟ. ನನಗೇನು ಅಕ್ಕಿ ಮೇಲೆ ಪ್ರೀತಿ ಉಕ್ಕಿ ಹರಿಯಾತಿಲ್ಲ. ಆದ್ರೂ ನಾಳೆ ನೀವು ಎಲ್ಲ ಮಾಡೋ ಕರ್ತಕ್ಕ ನಾಳೆ ನನಗೇನಾರ ಬೇ, ನನಗೂ ಗಂಡ ಮನೆ ಹಿಂಗ ಕಟ್ಟ ಕೊಡಕತ್ರ ಏನ್ ಮಾಡುದು ಇವಾಗ ನಾ? ಅದಕ್ಕ ಯವ್ವ, ಹ್ಮ್ ನಾ ಚಲೋ ತಮ್ಗೆ ಇದ್ನಿ ಅಂದ್ರೆ ದೇವ್ರ ನನಗ ಚಲೋ ತಮ್ಗೆ ಇರ್ತಾನ. ಅದಕ್ಕ ಹೌದು ಬಿಡವ್ವ, ಹೌದು, ಭಾಳ ಚಲೋ ತಮ್ಗೆ. ನಾವೇನು ಯಾರಿಗಾರ ಏನು ಇದನ್ನ ಮಾಡಿದವು, ಏನಂತ ಕೊಲೆ ಮಾಡಿದವು, ಏನು ಮಾಡಿದವು ನಾವು? ಏನೂ ಇಲ್ಲ, ಬರೀ ಏನ ತಿಳುವಳಿಕೆ ಕಲ್ಕೊಲ್ಲ ಆಕಿ ಬುದ್ಧಿ ಹೇಳ್ತಾವು. ಆಕಿ ಗಂಡು ಹೊಡೆದ ನಾ ಏನು ಮಾಡ್ಲಿ? ಹ್ಞೂ ಈ ಕಿಲ್ಲದ್ದು ಮಾಡಕ್ ಬಂದ್ಲಿ ರಂಪ ರಾಮಾಯಣ. ಹೋಗ್ ನೀ ಶಾನಳದಿ ನಡಿ, ನೀರ್ ಕದ ಬೇಕಾದ್ರೆ ಜಳಕ ಮಾಡ್ತೀರ ಮಾಡು, ಇಲ್ಲಾಂದ್ರ ಕಲ್ಲಿನ ಕರಿ ಮಾಡ್ತಾ ಹೋಗಯ್ಯವ ಹೋಗು. ಆ ಕಲ್ಲಿನ ಕರ್ಕೋ, ತುಲ್ಲಿನ ಕರ್ಕೋ, ನನ್ಗೇನ್ ಆಗ್ಬೇಕಾಗೈತಿ? ಊರ್ ಪಿಸರಿ ನಿನ್ನೆ ಬಾಯಿಗೆ ಬಂದಾಗ ಮಾತಾಡ್ಯಾಳ ನನಗ. ಏ ಬಾಯಿ ಮುಚ್ಕೊಂಡಿದ್ದಿ ಚಲೋ, ಇಲ್ಲ ಅಂದ್ರೆ ನಿನಗೂ ಇಲ್ಲ ನೋಡಂತ. ಏನೀಕ ಒಬ್ಬಾಕೆ ಇದಾನ? ಹಾ ನಾನೇ ಹೇಳ್ತಾನ ಅಪ್ಪಗ, ಎಲ್ಲ ಆಸ್ತಿಲೂ ನನಗೂ ಸಮ ಬರ್ಬೇಕ. ಹಾ ನಾನು ಯಾಕೆ ಸುಮ್ಮನೆ ಬಿಡ್ಲಿ? ನಾ ಅಣ್ಣನ ಮುಂದೆ ಸುಮ್ಮ ಅಲ್ಲಾನ. ಹಾ ನನಗೆ ಅರ್ಧ ಆಕಿಗೆ ಅರ್ಧ ಬರಬೇಕಾ? ನಾ ಯಾಕೆ ಬಿಡ್ಲಿ? ನಾ ಏನೋ ಒಂದು ಇಂಚು ಕಲ್ಲು ಬಿಡುದಿಲ್ಲ ಇಲ್ಲಿ, ಎಲ್ಲ ತೊಗೊಂಡೋಕ ನನ್ನ ಗಂಡ ಮನಿ. ಹಾ ಬಿಡ್ಬೇಡ ಯವ್ವ, ಬಿಡ್ಬೇಡ. ಅದ ಅಲ್ಲಿ ಹಿತ್ಲಾಗ ಬಚ್ಚಲಾಗ ಜಳಕ ಮಾಡಕತ್ತಲ್ಲ ಕಲ್ಲ, ಅದನ್ನೊಂದು ದೊಡ್ಡದು ಹಾಕ್ಸವ ಯವ್ವ. ಯಾರು ಕುಡ್ ಜೇಂಟ್ ಬೇಡ, ಹೊಡೀರಿ ಅದನ್ನ. ಒಡೆದ ನೀ ಅರ್ಧ ಹಾಕ್ಯರ್ದ ಒಯ್ರಿ, ಮತ್ತೇನು ಬಿಡ್ಬೇಡ್ರಿ ಯವ್ವ. ಇದ್ರಾಗೆಲ್ಲ ಪ ಗೆರಿ ಕೊರ್ಕೊರಿ, ಈ ಕಡೆ ಕಿತ್ಕೊಂಡು ನೀ ಇಟ್ಕೊ, ಈ ಕಡೆ ಕಿತ್ಕೊಂಡು ಹಾಕಿ ಒಯ್ರಿ. ಏನ ನಾವು ನೀವು ಕಿತ್ಕೊಂಡು ಹೋದ್ಕೊ ತೆಗ್ ಬಿದ್ದಿರ್ತತ್ಲ, ಆ ತೆಗ್ನಾಗ ಹೋಗಿ ಕುಂದಿರ್ತಾವ ಆತನ. ಹ್ಮ್ ಏನಾರ ಅನ್ನು ಕೊಂಕ ಮಾತಾಡಕ್ ಭಾಳ ಚಲೋ ಅದೀನಿ. ಅಲ್ಲ ಬಂದ್ ಸಸಿ ನೆಟ್ ಕೊಟ್ಕೊಂಡಿದ್ದಂದ್ರೆ ಈಗ ಅವಲಕ್ಕಿನೂ ಹಚ್ತಿದ್ಲು, ಎಲ್ಲಾನು ಮಾಡ್ತಿದ್ಲು. ಮತ್ ಹೊಳ್ಳೆ ನನ್ನ ರೆಡಿ ಮಾಡ್ತಾಳು. ಈ ಕಾಲಿ ಗಂಡಿ ಬೀರಿ ಏನ್ ಮಾಡ್ತಾಳು? ಈಕಿಗೆ ತಂದ ರೆಡಿ ಆಗಕ್ ಬರಲ್ಲ, ನನ್ನೇನ್ ರೆಡಿ ಮಾಡ್ತಾಳ ಈಕಿ? ನನಗರ ಸಾಕಾಗೈತ್ ನೋಡಿವ. ನಿಮ್ಮ ಮನ್ಯಾಗ ಹುಟ್ಟಬಾರ್ದು ಹುಟ್ಟಿ ಬುದ್ಧಿ ಬಂದತ್ ನನಗೆ. ಯಾಕಾರ ನಿಮ್ಮಂತಾರ ಮನ್ಯಾಗ ಹುಟ್ಟಿ ನೀವು ಅಂತೆ ಎಲ್ಲ ಕರ್ಕರ್ ಕರ್ಕರ್ ಅದಾರ ನೀವು. ಹ್ಮ್ ಯವ್ವ, ನೀ ಭಾಳ ಸಂಪನ್ನ ಸಂಪತ್ತಿದೀಯವ್ವ ನನ್ನ ಮಗಳ. ಹೋಗ, ಮೊದ್ಲ ತಲಿ ಬ್ಯಾನೆ ಆಗೈತ್ ನಂದು. ಇಲ್ಲಿ ಒಲಿ ಉರಿ ಹಚ್ಚ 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 ಹಚ್ಚಿ ತಲಿ ಗೌ ಅನ್ನಕತ್ತತಿ. ಒಂದ್ ಕಪ್ ಚಾರ ಮಾಡ್ಕೊಂಬರೋಗ ಯವ್ವ, ಎಟ್ಟು ಒದ್ರಾತಿಯ ನನ್ನ ಮಗಳ. ಇಲ್ಲ ಯವ್ವ, ಅವತ್ತ ವೈನಿ ಅಪ್ಪನ ಮೇಲೆ ಕಾಲ ಕಟ್ಟಿಗೆ ಹೋಗಿದ್ಲಲ್ಲ, ಅವಾಗ ನನ್ ಗೆಳತಿ ಅಂತಲ್ಲಿ ಹೋಗಿದ್ನಲ್ಲ, ಹ್ಞೂ ನಾಳೆ ಉಟ್ಕೊಳಕ ನೀನ್ ಸೀರೆ ಇತ್ತಲ್ಲ ಅಂತಾದ ಹೋಗಿ ಒಂದು ಜಂಪರ್ ತಗೊಂಡು ಹೊಲಿ ಹಾಕಿ ಬಂದ ನಾನು ಅಪ್ಪನಂತೆಲ್ಲ ರೊಕ್ಕ ಇಸ್ಕೊಂಡು. ಅದಕ್ಕೆ ಹೊಲಿ ಆತಾಳಕಿ ಮೂವತ್ತು ರೂಪಾಯಿ ಅಂತ ಬಿ ಜಂಪರ್ಕ. ಹ್ಞೂ ಚಂದ ಡಿಸೈನ್ ಇಟ್ಟು ಎಷ್ಟು ಚಂದ ಹೊಲಿಯಾತ ಗೊತ್ತೈತನ? ಪುಗ್ಗ ತೊಳಿಟಾಳ ಹಿಂದೆ ಅದು ಮಗ್ಗಿ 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 ಮಾಡ್ಯಾಳ. ಹ್ಞೂ ಅಷ್ಟು ಮಾಡಿದಾಳ. ಮೂವತ್ತು ರೂಪಾಯಿ ಅಂತ ಮಸ್ತ್ ಐತಿ ಜಂಪರ್ ಗೊತ್ತೈತನ, ಭಾಳ ಚಂದ ಹೊಲಿಯಾತ. ಅದಕ್ಕೆ ನಾನು ಹೊಲ್ಸಾಕತ್ತೇನೆ. ಪುಗ್ಗ ತೋಳಿಟ್ಟ ಹಿಂದೆ ಕುಬ್ಸದ ಅರ್ಬಿ ಹಚ್ಚಿ ಮಸ್ತ್ ಹೊಲಿಯಾತ ಗೊತ್ತೈತನ. ಅದಕ್ಕೆ ಆ ಮೂವತ್ತು ರೂಪಾಯಿ ತಗೋತಂದಾಗ ಕೊಟ್ಟ ಹೊಲಸ್ತಾನ. ಆ ಸಾಡಿನ ದಂಡಿ ನಾನ ಹೊಲ್ಕೊಂಡ್ಬಿಡ್ತೇನೆ. ಮತ್ತೆ ಕೈಲಿ ಅಕ್ಕಿ ಕೊಟ್ಟೆ ಅಂದ್ರೆ ಬೇ ಮತ್ತಕ್ಕಿ ಅದಕ್ಕೆ ಮ್ಯಾಲೆ ಎರಡು ರೂಪಾಯಿ ಕೇಳ್ತಾಳೆ ಯವ್ವ. ಎಷ್ಟಕತಿ ಮೂವತ್ತೆರಡು ರೂಪಾಯಿ ಆತ ಯವ್ವ, ಎಲ್ಲೂ ಸಬರಿ. ಅದಕ್ಕೆ ಅದಕ್ಕೆ ನಾನಾ ದಂಡಿ ನಾಲ್ಕನೇ ದಾರ ತಗೊಂಬಂದ ಇದನ್ನ ಮಾಡ್ತಾನೆ. ಅಲ್ಲ ಇಲ್ಲೇನ ಸಾಯಾಕತೇನೆ, ಒಂದು ಕಪ್ ಚಾ ಮಾಡ್ಕೊಂಬರುವ ಅಲ್ಲಿ ಇಷ್ಟೆಲ್ಲ ಮಾತಾಡಿದಿ, ಇಷ್ಟೊತ್ತಿಗೆ ಹೋಗಿ ಒಂದು ಕಪ್ ಚಾ ಕುದಿಸ್ಕೊಂಡು ಬರ್ತಿದ್ನಿ. ಯವ್ವ, ನಿನಗೊಂದು ವಿಷಯ ಹೇಳೇನ? ಅನ್ನ ಹೋಗಿ ತಪ್ಪಾತಂತ ಕೇಳ್ಕೊಂಡು ಅವ್ರ ಅವ್ವನ ವೈನಿನ ನನ್ನ ಮದುವೆ ಬಾ ಅಂತ ಕರೆದು ಬಿಡ. ಮದುವೆ ಬಂದಾಗ ಮದುವೆ ಆಗುತ್ತಾನ ವೈನಿ ಜೊತೆ ಕುಲು ಕುಲುನ ಇರ್ನಿ, ನಾ ಬ್ಯಾಡ ಅನ್ನೋದಲ್ಲ. ಆಮೇಲೆ ನಿನಗೆ ಹೆಂಗೆ ತೀತದ ಹಂಗೆ ಮಾಡು. ಇಂತೆಲ್ಲ ಚಲೋ ಇರ್ಬೇಕನ್ಸ್ತು, ಚಲೋ ಇಲ್ಲ. ಯಾಕಯ್ಯವ ನಮ್ಮ ತಾಯಿ ನಿದ್ದೆ ಬರಾಕತ್ತನ ಇದ್ರ ಎದ್ದು ಬಂದಿ? ಹ್ಞೂ ಮತ್ತ ನಿದ್ದಿಗನಾಗ ಎದ್ದು ಬಂದ್ರೆ ಮತ್ತೆ ಆಕ್ಳಿಗೆ ಬರ್ದ ಮತ್ತೆ ಇನ್ನೇನು ಬರ್ತತಿ? ಅದಕ್ಕೆ ಹೇಳ್ತಾನ ನೋಡ್ಬಿ, ಐಡಿಯಾ ಚಲೋ ಐತಲೋ. ನಕ್ಕೊಂತ ಬರೋದ ಇವ ತಪ್ಪಾತ ಇವ ಶಾರದಾ ಅಂತೇಳಿ ಕರ್ಕೊಂಬರೋದಕ್ಕಿನ ಕರ್ಕೊಂಬಂದ ಆ ಆಕಿನ ಮನ್ಯಾಗ ಇಡೋದು. ಆಕಿ ಮನ್ಯಾಗಿನ ದಗದ ಎಲ್ಲ ಅಡಿಗೆ ಮನ್ಯಾಗಿನ ಮಾಡ್ಕೊಳಕ ವಾರೇ. ಹ್ಞೂ ನಿಂಗೆ ನೀಗಿದಟ್ಟ ಆಕಿಗೆ ಆರಾಮಾಗುತ್ತ, ನಾವು ಹೊರಗಿಂದ ಮಾಡ್ಕೋ. ಆಮೇಲೆ ಎಲ್ಲ ಅಡಿಗೆದು ಆಕತಿ, ಎಲ್ಲ ಆಕತಿ, ಹೆಂಗೋ ದಾಟಿ ಹೋಕತಿ ನೋಡು. ವಿಚಾರ ಮಾಡಿ ನಾ ಇಷ್ಟು ಹೇಳಿದೇನಿ. ಅನ್ನು ಬಂದಿಲ್ಲೇ ಉಳಿದ್ರ ಹೊಲ್ದಾಗಿಂದದು ಎಲ್ಲ ಮಾಡ್ತಾನು. ಈಗೆಲ್ಲ ಅಪ್ಪ ಒಬ್ಬ ಯಾವಾಗ ಮಾಡಂದಿ ಪಾಪ. ಹ್ಞೂ ಅವಂಗೂ ವಯಸ್ಸಾತ, ನಿನಗೆ ತಿಳುವಳಿಕೆ ಬರೋದಿಲ್ಲ. ಹೇಳ್ಬಾರ್ದು ಹೇಳಿ ಕಲ್ಲಿ ಮಾಡಬಾರ್ದು ಮಾಡಿ ಇಟ್ಬಿಟ್ಲು.
ಏನು ಮಾಡ್ಬೇಕು ತಿಳಿವಾತವ. ನಾನು ಹೋಗಿ ಹೆಂಗ ತಪ್ಪಾತು ಅಂತ ಕೇಳ್ಬೇಕಂತ ನಂಗೂ ಗೊತ್ತಾಗತ್ತ. ಅಟ್ಟ ಮಾಡ್ತಾನೆ ಇಂದ ಹೊಕ್ಕನ್ ಸಂಜೆಕ್ ಹೋಗಿ ನನ್ನ ತಪ್ಪಾತು ಹಿಂಗ ಹಣ್ಣು ಹಾಕಕ್ ಬರ್ತಾರು, ನೀನ ಬಾರ ಬೀಗ್ತಿ ಅಂತ ಬೀಗ್ತಿ ಏನಾರ ಕರ್ಕೊಂಡು ನನ್ನ ಮಗನಾರ ಕರ್ಕೊಂಬರ್ತಾನೆ ನೋಡು ಏನಂತಾರಂತೆ. ಅಟ್ಟ ಮಾಡ್ತಾನ ಗಪ್ಪ. ಹ್ಞೂ ಬೇ ಅಷ್ಟ ಮಾಡ. ಅದಕ್ಕೆ ಬಿ ನಾನು ಆಕಿ ಜೋಡಿ ಚಲೋ ಇದ್ದಂಗ ಮಾಡಿ ನಡ್ಕೊಂಡು ಈಗ ನೋಡು, ಆಕಿ ನಾ ಹೇಳ್ದಂಗೆ ಕೇಳ್ತಾಳು. ನನಗೆ ಆಕಿ ಏನು ಕಿಚ್ ಕಿಚಿ ಪಟ್ಕಿಟಿ ಮಾಡುದಿಲ್ಲ. ನಾ ಇದು ನೀವು ಒಯ್ನಿ ಏನು ಕೊಡಂದ್ರೆ ಕೊಟ್ಟ ಬಿಡ್ತಾಳು. ಹಂಗ ಪ್ರೀತಿಲೇ ನಡ್ಕೋಬೇಕು ಯಾವತ್ತಿದ್ರು ಎಲ್ಲಾರ್ನು. ನೀವು ಕಲ್ಲಿ ಎಲ್ಲ ಹೊರಟದ್ಲಿಂದ ದೇಶದಿಂದ ನಡ್ಕೋತಾರಿ, ಅದಕ್ಕೆ ಮತ್ತೆ ಆಕಿ ಹಂಗೆ ಮಾಡ್ತಾಳು ಅಲ್ಲ.
ಮಾವಾರ.
ಹಾಂ ಹೇಳಪ್ಪ ಅಳಿ ಅಂದ್ರೆ ಏನು?
ಮಾವಾರ, ನನ್ನ ಮೇಲೆ ಸಿಟ್ಟಾಗಿದ್ರನ ಮಾವಾರ, ಕ್ಷಮಿಸ್ಬಿಡ್ರಿ. ನನ್ನ ಆಗ ಬಂದು ಕೇಳ್ಬೇಕು ಅನ್ಕೊನಿ ಇಲ್ಲಿ ಅದು ನನಗೆ ನೀವು ಹೊರಗಲ್ಲಿ ಮಂದಿ ಜೊತೆ ಮಾತಾಡತ್ತಿರಲ್ಲ, ಅದಕ್ಕೆ ನಾನು ಸುಮ್ಮನೆ ಆದ್ನಿ ರೀ ಮಾವಾರ. ಮಾವಾರ, ಈಗ ಶಾರದಾನು ಗಂಡ ಮನೆ ಬಿಟ್ಟಿದ್ರೆ ಆಕೆಗೂ ಕೆಟ್ಟ ಹೆಸ್ರು, ನನಗೂ ಅಲ್ಲಿ ಆಕೆ ಬಿಟ್ಟಿದ್ರೆ ನನಗೂ ಕೆಟ್ಟ ಹೆಸ್ರು. ಅದಕ್ಕೆ ಯಾವುದು ಬೇಡ, ಇಬ್ಬರು ಚಂದಂಗೆ ಇದ್ರಾತಂತ ನಾನು ಬಂದೇನು ಮಾವಾರ. ಮಾವಾರ, ಇನ್ನು ಮುಂದೆ ಶಾರದಾನ ಚಲೋ ತಂಗಿ ನೋಡ್ಕೊಂಡು ಹೋಕ್ಕೇನಿ ಮಾವಾರ. ನಾ ಇದೇ ಮನ್ಯಾಗ ಉಳಿಬೇಕನ್ನತ್ತ, ನಿಮ್ದು ಏನು ಅಂತೀರಿ?
ಉಳಿಯಪ್ಪ, ನನ್ನ ಮಗಳ ಚಲೋ ತಂಗಿದ್ರೆ ಸಾಕು. ನೀ ಇಲ್ಯಾರ ಉಳಿ ಅಲ್ಯಾರ ಉಳಿ, ನಾ ಎಲ್ಲಿ ಉಳಿದ್ರು ಹ್ಞೂ ಅಂತೇನಿ. ಒಟ್ಟು ನನ್ನ ಮಗಳು ಚಲೋ ನೋಡ್ಕೋಬೇಕು.
ಆತು ತಗೋರಿ ಮಾವಾರ, ನಾ ಹೆಂಗೆ ನೋಡ್ಕೋತೇನೆ ನೋಡ್ರಿ ಇನ್ನು ಮುಂದೆ. ಶಾರದಾ ನೋಡ್ಕೋತ ನೋಡ್ರಿ, ಅಯ್ಯೋ ನನ್ನ ಮಗಳು ಅಳಿಯ ಹಿಂಗೆ ಅದಾಳ ಅನ್ಬೇಕು ನೀವು, ಹಂಗೆ ಮಾಡ್ತೇನೆ ರೀ ನಾ. ಆತು ರೀ.
ಆತಪ್ಪ, ಆ ದೇವ್ರನ್ನಷ್ಟೇ ಬಿಡ್ಕೋದ್ನ. ಹ್ಞೂ, ಊಟ ಮಾಡಿದಿಲ್ಲ?
ಹ್ಞೂ ರೀ ಮಾವಾರ, ಈಗ ಅತ್ತಿ ರೊಟ್ಟಿ ಮಾಡಿರಲ್ಲ ಬಿಸಿ ಬಿಸಿದ ಬ್ಯಾಳಿ ಪಲ್ಯ ಅದು ಮಾಡಿದ್ರಿ, ತಿಂದು ಅನ್ನ ಸಾರ ಉಂಡ ಮಜ್ಜಿಗೆ ಕುಡ್ದು ಬನ್ನಿರಿ. ನೀವು ಉಂಡಿರಲ್ಲ?
ನೀ ಬರೋಕ್ಕಿಂತ ಪೈಲನ ನಾನು ಉಂಡೀನಿ, ಅದಕ್ಕೆ ನಂಗೆ ಹಸು ಇಲ್ಲ. ಇಲ್ಲಾಂದ್ರೆ ನಾ ಊಟಕ್ಕದು ಹಂಗೆ ನೀ ಕುಂತಿ ಯಾರು ಕುಂತಾರಂತ ನಾ ಇದನ್ನು ಮಾಡೋದಿಲ್ಲ. ನಾ ಯಾರು ಬೇಕಾದ್ರೆ ಮಾತಾಡಲಿ ಇದ್ರೆ ಕುಂದಿರ್ಲಿ, ಯಾರ ಕುಂದಿರ್ಲಿ, ನಾ ಬಂದು ಬಿಡ್ತಾನೆ ನನ್ನ ಪಾಡಿಗೆ ನಾ ಉಣ್ಣಾಕ.
ಅರಿ ಅದು ಅಲ್ಲೇ ಎಲ್ಲಪ್ಪ ನಾವುದು ಇದಕ್ಕೆ ಹೊಲಕ್ಕೆ ಕಳೆ ತೆಗ್ಯಾಕ ಕರೆಯತ್ತೀರಿ, ನಾ ಹೋಗ್ಲೇನ್ರಿ? ಅತ್ತ ಹತ್ತಿ ಬಿಡ್ಸೋದು ಐತಿ ಅವ್ರದ್ದು.
ಅಲ್ಲ ಸುಶೀಲ, ಅದು ಏನಂತಿ? ಹಾಂ, ಈಗ ಹೊಲಕ್ಕೆ ಹೋಗೋದು ಎದಕ್ಕೆ ಬೇಕು? ಮನ್ಯಾಗ ಮಗಳದಾಳ, ಆರಾಮಿಲ್ಲದ ಮಗಳು ಬಂದಾಳು, ಆಕಿ ನೋಡ್ಕೋಬೇಕು. ನೀ ಅದು ಹೊಲಕ್ಕೆ ಹೋದೆ ಅಂದ್ರೆ ಅದು ಎದ್ದು ಮಾಡೇನಂತತಿ. ಎದಕ್ಕೆ ಬೇಕಾಗಿತ್ತು ಹೊಲಕ್ಕೆ ಹೋಗೋದು? ಹೊಲಕ್ಕದು ಹೋಗ್ದಂಗೆ ನೋಡು, ಆಕಿನ ಆರಾಮ್ ನೋಡ್ಕೋಬೇಕು. ಆಕಿರೋ ತನ ಆಕಿನ ಚಂದ ನಮಗೆ ರಾಣಿಗತೆ ನೋಡ್ಕೋಬೇಕು ನನ್ನ ಮಗಳ. ಆಕಿಗೆ ಏನು ಒಂದು ಕೆಲಸ ಹಚ್ಬೇಡ ನೀ, ಎಟ್ಟ ಆತನ್ನ.
ಅಲ್ರಿ ಎಲ್ಲ ಕೆಲಸ ಮಾಡೇನ, ಆಕಿದು ಅಡಿಗೆ ಎಲ್ಲ ಮಾಡಿಟ್ಟಿನಿ, ಎಲ್ಲ ಆಗೈತಿ. ಈಗ ಪುಟ್ಟಕ್ಕದಾಳಲ್ಲ, ಆಕೆ ಹಚ್ಚಿ ಕೊಡ್ತಾನ ಅನ್ನತ್ತಿದ್ಲ. ಒಗ್ಯಾನ್ ಪಗ್ಯಾನ್ ಎಲ್ಲ ಮಾಡೇನ್ರಿ. ಒಗ್ಯಾನು ಬಾಂಡೆ ಅಡಿಗೆ, ನಿಮಗೆ ಅಡಿಗೆ, ಅಕ್ಕಿಗೆ ಅಡಿಗೆ ಎಲ್ಲ ಮಾಡಿಟ್ಟಾನೆ. ಚಾ ಬೇಕಂದ್ರ ಒಂದಲ್ಲಿ ಇದನ್ನ ಐತ್ರಲ್ಲ ಹಾಕೋದು ಕಿಟ್ಲಿಗತ್ತೆ, ಹ್ಞೂ ಅದ್ರ ಹಾಕಿಟ್ಟನ್ರಿ. ನೀವು ಬೇಕಂದ್ರ ಒಂದಿಟ ಒಲಿ ಮೇಲೆ ಕಿತ್ತದ ಮೇಲೆ ಇಟ್ರಿ ಅಂದ್ರೆ ಅದು ಕಾಯ್ತೈತಿ, ಚಾ ಹಾಕೊಂಡು ಕುಡಿಯಾಕ ಬರ್ತೈತ್ರಿ. ಎಲ್ಲ ಮಾಡೇನ್ರಿ. ಹೋಗಿ ಬರ್ತೇನ್ರಿ ನಾ ಹೊಲಕ್ಕೆ. ಅವು ಒಂದು ಮುನ್ನೂರು ರೂಪಾಯಿ ಆದ್ರೆ ಸಂತೆ ಆಕತ್ರಿ.
ಅತ್ತಿ, ನಾವು ಎಲ್ಲ ಮಂದಿ ಭಾಳ ಅದು ರೀ, ನಿಮಗೂ ಎಲ್ಲ ನಿಗ್ರಾಕತಿ. ಅದಕ್ಕೆ ನಾ ಏನು ಅನ್ನತ್ತೇನಂತಂದ್ರೆ, ನಿಮ್ದು ಹೊಲ ಏನೈತ್ರಲ್ಲ ಅದನ್ನು ನಾನು ಮಾಡ್ಕೊಂತ ಹೋಕ್ಕೇನಿ ರೀ. ಪೀಕ್ ಎಷ್ಟು ಬರ್ತೈತಿ ಅಷ್ಟ್ರಾಗ ನಿಮಗೆಲ್ಲ ಕೊಟ್ಬಿಡ್ತೇನೆ ರೀ ತಂದು. ನೀವು ಉಳ್ದದ್ದು ಸಹ ರೇಷನ್ ತೊಗೊಂಬಂದು ಉಳ್ದದ್ದನ್ನು ಆರಾಮ ಇಟ್ಕೋಬೋದು ರೀ. ನಾ ಮಾಡ್ತೇನೆ ತಗೋರಿ ಅತ್ತಿ, ನೀವೇನು ಚಿಂತೆ ಮಾಡಬೇಡ್ರಿ.
ಅಯ್ಯೋ ಹೌದು ನೋಡ್ರಿ ಅಳಿ ಅಂದ್ರೆ ಆಯ್ತು ಗುರಿ, ಅಷ್ಟ ಮಾಡೋಣಂತ. ಈಗ ಒಂದು ಎರಡು ದಿನ ನೀವು ಶಾರದಾರಂತೆಲ್ಲೇ ಇರ್ರಿ. ಆಕಿಗೂ ನೀವು ಎಷ್ಟು ದಿನ ಬಿಟ್ಟು ಹೋಗಿದ್ದು ಚಿಂತೆ. ಈಗ ನೋಡ್ರ ಗಂಡನ ಪ್ರೀತಿ ಬೇಕನ್ನೋದು ಈಗ ಗೆದಿದು. ಆರಾಮಿಲ್ಲದ ಮನೆಗೆ ಮಗಳಿಗೆ ಒಂದು ಗಂಡನ ಪ್ರೀತಿ ಸಿಕ್ಕರೆ ಒಂದು ತಂದೆ ತಾಯಿ ಸಿಕ್ಕಂಗೆ ಆಕತಿ. ನಿಮ್ಮ ಹಂಗೆ ಮಾತು ಹೇಳತ್ತೇನ, ನೀವು ಆಕಿ ಜೊತೆ ಹೆಚ್ಚು ಕಾಲ ಕಳೆದಟ್ಟ ಆಕಿ ಸಂತೋಷ ಆಕತ್ರಿ. ಅದಕ್ಕೆ ಹೇಳಾಕತ್ತೇನೆ ನಾನು.
ಹೌದು ರೀ ಅತ್ತಿ, ನಾನು ಆಕೆಗೆ ಆರಾಮ ಆಗೋವರೆಗೂ ಒಂದು ಎರಡು ದಿನ ಇರ್ತೇನೆ ರೀ. ಆಮೇಲೆ ನಾನು ಕೆ ಇದಕ್ಕೆ ಹತ್ತಾನ ಹೊಲಕ್ಕೆ ರೀ. ಆಕೆ ಮನ್ಯಾಗನ ರೆಸ್ಟ್ ತೊಗೊಳ್ರಿ.
ಹಾಂ ಆತು ತಗೋರಿ, ಸರಿ ಆಯ್ತು. ನಾನು ಸ್ವಲ್ಪ ಕೆಲಸ ಐತಿ, ಊಟ ಅಂತೂ ಎಲ್ಲಾರ್ದು ಆಗೈತ್ರಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೋಗಿ ಬಂದು ಆಮೇಲೆ ಹಿಂದಗಡೆ ಆ, ಸಂಜೆ ಅಡುಗೆ ಮಾಡ್ತಾನೆ. ಬರ್ಲೇನ್ರಿ?
ಹಾಂ ಆಯಿತು, ಹೋಗಿ ಬಾ ಸುಶೀಲ.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾನು ವಿಡಿಯೋ ಮಾಡೋದು ಬೆಳಗಿನ ಜಾವ ಮಾಡ್ತಿರ್ತೀನಿ, ಬೆಳಿಗ್ಗೆ ಬಿಡೋ ವಿಡಿಯೋ ನಿದ್ದೆನೂ ಬರ್ತಿರ್ತೈತಿ, ಹಾಕ್ಲಿಕ್ಕೂ ಬರ್ತಿರ್ತೈತಿ. ಅದು ಸ್ವಲ್ಪ ಡಿಸ್ಟರ್ಬ್ ಅನ್ಸತ್ತೆ ನಿಮ್ಗೆ. ಯಾಕಂದ್ರೆ ಬೆಳಿಗ್ಗೆ ಇವತ್ತು ರಾತ್ರಿನೇ ಮಾಡಿ ಇಟ್ಕೋಬೇಕಂತಂದ್ರೆ ಕಂಟಿನ್ಯೂ ಆಗಿ ಮೂರು ವಿಡಿಯೋ ಹಾಕಾಕತ್ಬಿಟ್ಟೆನಿ ನಾನು. ಹಿಂಗಾಗಿ ಸ್ವಲ್ಪ ನನಗೆ ವಿಡಿಯೋ ಮಾಡೋಕೆ ನೆಟ್ಟು ಬೇಕಲ್ರಿ, ಪ್ರಾಬ್ಲಮ್ ಆಗತ್ತಿತ್ತು. ಅದಕ್ಕೆ ಬೆಳಗಿನ ಜಾವ ಎದ್ದು ವಿಡಿಯೋ ಮಾಡಿ ಬೆಳಿಗ್ಗೆ ಅಪ್ಲೋಡ್ ಮಾಡ್ತೀನಿ ರೀ. ಹಾಂ, ಎಲ್ಲರೂ ಪ್ಲೀಸ್ ದಯವಿಟ್ಟು ನೋಡಿ, ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. Thank you. Good morning ಎಲ್ಲರಿಗೂ.